ಧ್ಯಾನ ಮೂಲ ಗುರುಮೂರ್ತಿ, ಪೂಜ್ಯ ಮೂಲ ಗುರುಪಾದ, ಮಂತ್ರಮೂಲ ಗುರುವಾಕ್ಯಂ, ಮೋಕ್ಷ ಮೂಲ ಗುರುಕೃಪಃ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ನಮ್ಮ ಗುರುಗಳಾದ ಶ್ರೀ ನಾಮದೇವಗೌಡ ಅವಧೂತ ರಾಜಯೋಗಿ ಅವರ ಚರಣಾರವಿಂದದಲ್ಲಿ ಶರಣ ಶರಣಾರ್ಥಿಯನ್ನು ತಿಳಿಸುತ್ತಾ, ಹಾಗೂ ಈ ವಿಡಿಯೋನ ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ಸರ್ವ ಆತ್ಮಗಳಿಗೆ ಶರಣ ಶರಣಾರ್ಥ ಎಂದು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ವಿಶೇಷವಾಗಿ ಮೊದಲಿಂದೇ ದಾಸರು, ಶರಣರು, 12ನೇ ಶತಮಾನದ ಶರಣರು ಆಗಿರ್ಬೋದು, ಹಿಂದಕ್ಕೆ ಋಷಿಮುನಿಗಳಾಗಿರ್ಬೋದು, ನಿಸ್ವಾರ್ಥ ಸೇವೆಯಿಂದ ಬದುಕಿರೆಲ್ಲರು. ಹಾಗಾದ್ರೆ ಮಾತ್ರ ನೆಮ್ಮದಿ ಜೀವನ, ಸ್ವತಂತ್ರ ಆಗಿರೋ ಬದುಕು. ಈಗ ಈ ಜಗತ್ತಿನ ಜನರನ್ನ ನೋಡಿ ಪ್ರಭುದೇವರು ಒಂದು vachana ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ ಎಲ್ಲರಿಗೆ. ನಾವು ನಮ್ಮನ್ನು ನಾವು ಮರೆತು ಬೇರೆದಕ್ಕೆ ಏನು ಮನಸ್ಸು ಹೋತ ನೋಡು, ಅವಾಗ ನಮಗೆ ಗದ್ದಲಕ್ಕೆ ಬರ್ತವಂತ. ನಾವು ನಾನು ಬಂದಿರ್ತಕ್ಕಂಥ ದಾರಿಯನ್ನು ಮರೆತು, ಹೋಗ್ತಕ್ಕಂಥ ದಾರಿಯನ್ನು ಮರೆತು, ನಡಬರಕ್ಕೇನು ಸಿಕ್ಕಿರ್ತ ಕೈಯಾಗ ಅದನ್ನ ನೆನಪು ಮಾಡ್ಕೊಂತ ಅದು ನಂದು ಅಂತೇಳಿ ನಾವು ಜಗಳ ಆಗಿರ್ಬೋದು, ಗುದ್ದಾಟ ಆಗಿರ್ಬೋದು, ಇನ್ನೊಬ್ಬರು ಸಾಮಾನ್ಯಕ ನಂದು ನಂದು ಅಂತೇಳಿ ಯಾವಂಗ ಜಗಳ ಆಡ್ತಾವ ಅದರಂತೆ ಅವರೊಂದು ಮಾತು ಹೇಳ್ತಾರೆ ತಮ್ಮ ಮಾತಿನೊಳಗ. ಸಂಸಾರ ಎಂಬ ಹೆಣ ಬಿದ್ದಿದೆ, ತಿನ ಬಂದ ನಾಯಿಯ ಜಗಳವ ನೋಡಿರಿ, ನಾಯಿಯ ಜಗಳ ಕಂಡು ಹೆಣನೆದ್ದು ನಗುತ್ತಿದೆ, ಗುಹೇಶ್ವರ ಲಿಂಗ ಅಲ್ಲೆಲ್ಲ ಕಾಣಿರಣ್ಣ. ಈಗ ವಿಶೇಷವಾಗಿ ಹೊಲಗಳಲ್ಲಿ ಬದು, ಒಂದು ಬದು ಇರ್ತೈತೆ, ಬದು ಅಂತರ ನಮ್ಮ ಗಡಿ ಕರ್ನಾಟಕದ ಗಡಿ ಆಗಿರ್ಬೋದು, ಆಂಧ್ರ ಗಡಿ ಆಗಿರುತ್ತೆ, ಬೇರೆ ದೇಶದ ಗಡಿ ಆಗಿರ್ಬೋದು, ನಂದು ನಂದಂತ ಏನು ಗುದ್ದಾಡ್ತಾ ನೋಡ್ರಿ, ಅದು ಅಲ್ಲಿಗೆ ನಂದಂತ ಇವರು, ಇಲ್ಲಿಗೆ ನಂದಂತ ಅವರು. ಅಂದ್ರ ನಾವು ನಾಯಿಗಳಿದ್ದಂಗಂತ. ಅದು ಜಗತ್ನಾಗ ನಮ್ದು ಸ್ವಾರ್ಥ ಜೀವನ ಏನೈತಿ ನೋಡಿ, ಸ್ವಾರ್ಥ ಜೀವನ ಅದು ಹೆಣ ಇದ್ದಂಗಂತ. ಅದಕ್ಕೆ ಇನ್ನೊಬ್ರಕ್ಕೆ ನಾವು ಬಡ್ದಾಡಕತ್ತೀವಿ ನೋಡು. ಅದ್ರ ಸಲಿಗೆ ತಿನ ಬಂದ ನಾಯಿಯ ಜಗಳವ ನೋಡಿರಿ, ನಾಯಿಯ ಜಗಳ ಕಂಡು ಹೆಣನೆದ್ದು ನೋಯ್ತಿ ಅಂತ ಎಷ್ಟೋ ಮಂದಿ ಹೋಗಿಬಿಟ್ರ ನನ್ನ ಸಲುವಾಗಿ, ಭೂಮಿ ಸಲುವಾಗಿ ಗುದ್ದಾಡಿ ಗುದ್ದಾಡಿ ಗುದ್ದಾಡಿ, ಜಗಳ ಆಡಿ ಜಗಳ ಆಡಿ, ನಂದು ನಂದು ಅಂತಂದು ಕಸಿ ನಾನು ಇಲ್ಲೇ ಇದ್ದೀನಿ, ಅವ್ರು ಗುದ್ದಾಡಿ ಗುದ್ದಾಡಿ ಎಷ್ಟೋ ಮಂದಿ ಹೋಗ್ಯಾರ, ರಾಜರ ರಾಜರ ಹೋಗ್ಯಾರ, ಮತ್ತೆ ಋಷಿ ಮುನಿಗಳು ಹೋಗ್ಯಾರ, ಎಲ್ಲ ಹೋಗ್ಯಾರಂತ. ಆ ಭೂಮಿ ತಾಯಿ ನಗ್ತಾಳಂತ. ಅದ್ರ ಸಲುವಾಗಿ ಅವ್ರು ಹೇಳೋದ್ರು, ಅವರು ದಾಸ ಸಾಹಿತ್ಯ ಆಗಿರ್ಬೋದು, ಶರಣರ ಸಂಘ ಆಗಿರ್ಬೋದು, ಇರುವಿಕೆ ಗೊತ್ತಿಲ್ಲಂತ, ಅವ್ರಂಗ ಇರೋದು ಗೊತ್ತಿಲ್ಲಂತ ನಮಗೆ. ಪ್ರತಿಯೊಬ್ಬರಲ್ಲಿ ಇರೋದು ಗೊತ್ತಾಗ್ಬಿಟ್ರ ಆರಾಮ ರಾಜರಿದ್ದಂಗೆ ಇರ್ತಾರೆ, ಪ್ರತಿಯೊಬ್ಬರು ರಾಜರಿದ್ದಂಗೆ ಇರ್ತಾರೆ, ಎಲ್ಲರೂ ಏನು ಕಡಿಮೆ ಆಗಿಲ್ಲ, ಎಲ್ಲರೂ ವಿಶೇಷವಾಗಿ ಆರಾಮದಿಂದ ಬದುಕ್ಬೋದು. ಊಟ ಮಾಡಕ್ ಕಡಿಮೆ ಇಲ್ಲ, ಬಟ್ಟೆ ಉಡಕ್ ಕಡಿಮೆ ಇಲ್ಲ. ಮತ್ತೆ ಸ್ವಾರ್ಥ ಯಾವಾಗ ಹುಟ್ಟತಿ, ಇನ್ನೊಬ್ರು ನೋಡಿ ನಮಗೆ ಬೇಕಂತ ನಾವು ಕತ್ತಿದ್ವಿ, ಅವಾಗ ಅವ್ರ ಹಿಂಗ ಇವ್ರ ಹಿಂಗ ಆಡ್ಕೊಳೋದಾಗಿರ್ಬೋದು, ಇದ್ರಂಗ ಮಾಡಿ ನಾವು ಜೀವನ ಕಾದು ಬಿಡ್ತೇವಂತ ಅವ್ರು ಹೇಳ್ತಾರ. ಒಂದ್ ಕಡೆ ಹೇಳ್ತಾರ ಅವರು, ಉಂಟೆಂಬಲ್ಲಿಯೇ ಜ್ಞಾನಕ್ಕೆ ದೂರ, ಇಲ್ಲ ಎಂದೊಡೆ ಸಮಯಕ್ಕೆ ದೂರ, ತನುವಿಗೆ ಬಂದ ಪ್ರಾಪ್ತಿಯನ್ನು ಅನುಭವಿಸುವುದಕ್ಕೆ ಒಡಲಾಯಿತು. ಒಂದನ್ನ ಹೌದು ಒಂದನ್ನಲ್ಲ ಎನ್ನಬಾರದು. ನೋಡಿ, ಹೌದೆಂದೊಡೆ ಹರಿತಾತಂಗೆ ವಿರೋಧ, ಅಲ್ಲ ಅಂದರೆ ಕ್ರಿಯೆವಂತರಿಗೆ ಭಿನ್ನ, ತೆರಪಿಲ್ಲದ ಗಣವ ಉಪಮಿಸಲಿಲ್ಲ, ಕಾಮ ಧೂಮ ಧೂಳೇಶ್ವರನ ಮುಂದೆ ಹೋಗಲಿಲ್ಲ, ಹಿಂದೆ ಉಳಿಯಲಿಲ್ಲ. ಇದು ಶರಣರ ಇರುವಿಕೆ. ಈಗ ಕೆಲವೊಬ್ರು ಕ್ರಿಯೆ ಮಾಡಿ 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 ಎಷ್ಟೋ ವರ್ಷಕ್ಕೆ ಭಗವಂತನ ಕಂಡ್ರಂತ, ದುಡಿತ ತಮ್ಮ ದುಡಿತದಿಂದ, ತಮ್ಮ ಕ್ರಿಯೆಯಿಂದ, ತಮ್ಮ ಯೋಗದಿಂದ. ಕೆಲವೊಬ್ರು ವಿಶೇಷವಾಗಿ ಶಂಕರಾಚಾರ್ಯರು ಅನುಭವದಿಂದ ಒಬ್ಬ ಶರಣ ಒಂದು ಅರ್ಧ ಗಂಟೆ 10 ನಿಮಿಷದೊಳಗೆ ಜ್ಞಾನ ಆಗ್ತಂತೆ. ಅವರು 12 ವರ್ಷ ದುಡಿದ್ರೂ ಕೆಲವು ಕಡೆ ಬರ್ತಾ ಇರ್ತೈತಿ, ಕೆಲವು ಕಡೆ ಹೇಳ್ತಿರ್ತಾರೆ ಎಷ್ಟೋ ವರ್ಷ ಬೇಕಂತ ಭಗವಂತನ ದರ್ಶನ ಆಗ್ಬೇಕಾರ. ವಿಶೇಷವಾಗಿ ಕೆಲವರು ಶರಣರು ಹೇಳ್ತಿರ್ತಾರ ಭಾಳ ಬೇಕಾಗಿಲ್ಲ ಅಂತ, ನೌಕ್ಯಾರ ಆಕಾಶ ನೋಡೋದಕ್ಕ ನೌಕೆ ಆಟ ಯಾಕಂತ. ಆಗಿಂದಾಗಲೇ ಜ್ಞಾನ ಆಗಿಬಿಟ್ರ ಆಗಿಂದಾಗಲೇ ಜ್ಞಾನಿಗಳಾಗ್ಬಿಡ್ತಾರೆ. ಪುರಂದರದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಸಮಯ ಬಂತ ಕಲಸ ಆಗಿಂದಲೇ. ಅದಕ್ಕೆ ನಾವು ಭಿನ್ನತೆ ಮಾಡಬಾರ್ದಂತ. ಹೌದೆಂದೋಡೆ ಕ್ರಿಯೆ ಐತಂತಂದ್ರ ಹರಿದಾತಂಗೆ ವಿರೋಧ, ಜ್ಞಾನ ತಿಳ್ಕೊಂಬಿಟ್ಟಿನಿ ಈಗ ಆಗಿಂದಾಗಲೇ ಜ್ಞಾನ ಅಂತಂದ್ರೆ ಅವ್ರಿಗೆ ವಿರೋಧ. ಇಲ್ಲ ಅಂದರೆ ಕ್ರಿಯೆವಂತರಿಗೆ ಭಿನ್ನ. ಇಲ್ಲಪ್ಪ ಅಂತಂದ್ರೆ ಮತ್ತೆ ಹಂಗಾರೆ ಕ್ರಿಯೆ ಮಾಡೋ ತಪ್ಪನು? ತಪ್ಪಲ್ಲ. ಅವ್ರದ್ದು ಅವರಿಗೆ ಸರಿ, ಇವ್ರದ್ದು ಇವ್ರಿಗೆ ಸರಿ. ಈ ಜಗತ್ತಿನ ನಾಟಕದೊಳಗೆ ನಾವು ನೋಡಕ್ಕೆ ಹೆಂಗಿರ್ಬೇಕಂದ್ರೆ ಇರೋದು.
ತೆರಪಿಲ್ಲದ ಘನವ ಉಪಮಿಸಲಿಲ್ಲ. ಜಗತ್ತು ತಿರುಗ್ತಾ ಇರ್ತೈತಿ, ಅದ ತಾನಡ ತಾನ ಬದಲಾವಣೆ ಆಗ್ತಾ ಇರ್ತೈತಿ. ಅದನ್ನ ನಾವು ನೋಡೋದು ಕಲಬೇಕಂತ ನಾವು ಅದ್ರಾಗ ಭಾಗವಹಿಸಬಾರ್ದು. ಯಾಕಂದ್ರ ನಮಗೆ ಬದುಕ ಬೇಕಾದಂಗೆ ವಿಶೇಷವಾಗಿ ಜ್ಞಾನ ಕೊಟ್ಟನ, ಎಲ್ಲ ಪ್ರಾಣಿ ಪಕ್ಷಿಗಳಿಗಿಂತ ಜ್ಞಾನ ವಿಶೇಷ ಜ್ಞಾನ ಕೊಟ್ಟನ ಭಗವಂತ. ತೆರಪಿಲ್ಲದ ಘನವ ಉಪಮಿಸಲಿಲ್ಲ, ಎಷ್ಟು ಉಪಮೆಗೆ ಸಿಗಂಗಿಲ್ಲ ಅಂತ ಅದು. ಮತ್ತೆ ಮುಂದೆ ಹೇಳ್ತಾರ ಅವ್ರ ಕೊನೆ ಮಾತು, ಕಾಮ ಧೂಮ ಧೂಳೇಶ್ವರನ ಮುಂದೆ ಹೋಗಲಿಲ್ಲ, ಹಿಂದೆ ಉಳಿಯಲಿಲ್ಲ. ಮುಂದೆ ಹೋತನಂತಂದ್ರ ಹೋಗಕ್ ನೀನ್ ಯಾರು, ಎಲ್ಲಿ ಹೊಂಟಿ, ಬ್ಯಾಡಂತಾನಂತ. ಮತ್ತೆ ನಾನು ಹಿಂದುಳಿದಪ್ಪ, ಎಲ್ಲರಿಗಿಂತ ಕಡಿಮೆ ನಾನು ಅಂತಂದ್ರ ನೀನು ಕಡಿಮೆ ಹಂಗಾತಿ. ಹೆಚ್ಚು ಕಡಿಮೆ ಇದ್ದದ್ನ ಒಂದ ರೀತಿಯಾಗಿ ಕಾಣೋದೇ ಅಂತಿಲ್ಲ, ಅದು ಶರಣ ಧರ್ಮ ಆತ ಹೇಳ್ತಾರೆ. ಕಾಮ ಧೂಮ ಧೂಳೇಶ್ವರನ ಮುಂದೆ ಹೋಗ್ಲಿಲ್ಲ, ಹಿಂದನೂ ಉಳಿಲಿಲ್ಲ. ಮತ್ತಂದ್ರೆ ಹೆಂಗ್ ಮಾಡ್ಬೇಕು? ತನ್ನ ಇರುವಿಕೆಯೊಳಗೆ ತಾನಿದ್ದು ಬಿಡೋದು, ತನ್ನ ಇರುವಿಕೆಯಲ್ಲಿ ತಾನಿದ್ದು ಬಿಡೋದು. ಇದನ್ನ ಯಾರು ಹೇಳ್ತಾರ? ಮಾದಾರ ಧೂಳ ಹೇಳ್ತಾನೆ ಯೋಚನೆ. ಹಂಗಾತಪ್ಪ ಅಂದ್ರ, ಹಂಗ ಅನ್ನಂಗಾತ ಅಂತಂದ್ರ ಹಂಗಾರ ನಾವು ಬದುಕದ ರೀತಿ ಹಂಗ ಈ ಜಗತ್ತಿನೊಳಗ ಭಿನ್ನ ಭಿನ್ನ ಆಗಿರ್ತಕ್ಕಂಥ ಜನರೊಳಗ, ಯಾಕಂದ್ರ ಸ್ವಾರ್ಥದಿಂದ ಬರ್ತಕ್ಕಂಥ ಬೈಗಳಲ್ಲಿ ಆಗಿರ್ಬೋದು, ಇನ್ನ ವಿಶೇಷ ಎಲ್ಲಾ ಜಗತ್ತಿನೊಳಗೆ ಜನರು ಕೂಡ ಬೆರೆದು ಮಾತಾಡೋದಂಗ, ಮತ್ತೆ ಸುಮ್ಮನೆ ಇರಕ್ಕೆ ಹೆಂಗ್ ಬರ್ತೈತೆ ಅಂತ ಒಬ್ಬರ ಪ್ರಶ್ನೆ ಬರ್ತೈತೆ. ಅದು ಬಂದಾಗ ಶರಣರು ಒಂದು ಮಾತು ಹೇಳ್ತಾರೆ, ನೀನ್ ಹೆಂಗಿರ್ಬೇಕು ಅಂತ, ನೀನ್ ಬದುಕೋ ರೀತಿ ಹೆಂಗ್ ಹೇಳ್ತಾರ ಅಂತಂದ್ರ, ಗುರುವಿನಲ್ಲಿ ಸದಾಚಾರಿ, ಲಿಂಗದಲ್ಲಿ ಸಮಯಾಚಾರಿ, ಜಂಗಮದಲ್ಲಿ ಲಿಂಗದಲ್ಲಿ ಶಿವಾಚಾರಿ, ಜಂಗಮದಲ್ಲಿ ಸಮಯಾಚಾರಿ, ಆಚಾರದಲ್ಲಿ ವಿಚಾರಿ, ಪ್ರಸಾದದಲ್ಲಿ ಬ್ರಹ್ಮಚಾರಿ, ಕೂಡಲ ಚನ್ನಸಂಗ ನಿಮ್ಮ ಶರಣ. ನೋಡಿ, ಇದು ನಮ್ಮ ಬಳಸ ರೀತಿ. ಅದಕ್ಕೆ ಶರಣರು ಹೇಳ್ತಾರ ಅವರು, ಶರಣ ತತ್ವದ ಧರ್ಮಗಳು ಯಾವ ಅಂತಂದ್ರ, ನಾವು ಮಾತು ಮಾತು ಹೇಳ್ತಿರ್ತೀವಿ, ಅವ್ರ ಧರ್ಮಗಳನ್ನೇದೇವಲ್ಲ ಅವನ್ನ ಆಚರಿಸೋದನ್ನ ನಾವು ಮರ್ತು ಬಿಟ್ಟಿವಿ. ಗುರುವಿನಲ್ಲಿ ಸದಾಚಾರಿ ಅಂದ್ರ ನೀನು ಅರಿವಿನಿಂದ ಮಾಡ್ತಕ್ಕಂಥ ಬದುಕಿ ಐತಲ್ಲ, ಯಾರ್ಯಾರಿಗೆ ಏನೇನ್ ಮಾತಾಡ್ಬೇಕು ಅದನ್ನ ಮಾತಾಡ್ಬೇಕು, ಯಾರ್ಯಾರಿಗೆ ಏನೇನ್ ಮಾತಾಡಬಾರ್ದು ಅದನ್ನ ಮಾತಾಡಬಾರ್ದು. ಈಗ ಒಂದ ಮನೆಯಲ್ಲಿ ತುಂಬಿದ ಕುಟುಂಬ ಇರ್ತೈತಿ. ಅದಕ್ಕೆ ನಾ ಮಾತಿ ಮುಂದೆ ಹೇಳ್ತಿರ್ತೇವೆ, ಮನೆಗೆ ಗುರು ಬೇಕು, ಮಠಕ್ಕೆ ಹಿರಿಯರು ಬೇಕು, ಮಠಕ್ಕೆ ಹಿರಿಯರು ಬೇಕು, ಮನೆಗೆ ಗುರು ಬೇಕು. ಹಂಗಾರೆ ಜಗತ್ತು ಚಂದ ಇರ್ತೈತಿ.
ಗುರುವಿನಲ್ಲಿ ಸದಾಚಾರಿ. ಸದಾಚಾರಿ ಅಂದ್ರೆ ಪ್ರತಿಯೊಬ್ಬರು ಅರಿವಿನಿಂದ ಮಾತಾಡ್ಬಿಟ್ರೆ ತುಂಬಿದ ಮನೆಯೊಳಗೆ ಪ್ರತಿಯೊಬ್ಬರು ತಾತ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ಏನೇನು ಹೆಸರುಗಳು ಬರ್ತಾವ ತುಂಬಿದ ಮನ್ಯಾಗ ತಮ್ಗೆಲ್ಲ ಗೊತ್ತು. ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದಾಗಿರ್ಬೋದು, ಯಾರ್ಯಾರಿಗೆ ಏನೇನು ಅನ್ಬೇಕು ಅದನ್ನ ಅನ್ಬೇಕಂತ. ಇದು ಗುರುವಿನಲ್ಲಿ ಇರೋದು. ಎಲ್ಲರೂ ಮಾತಾಡ್ತಕ್ಕಂಥ ಮಾತುಗಳೇನೈತೆ ನೋಡು, ಅದು ಕ್ರಿಯೆಬದ್ಧವಾಗಿ ಮಾತಾಡ್ಬಿಟ್ರ ಇದು ಗುರುವಿನ ಮನೆ, ಇದು ಅರಿವಿನ ಮನೆ. ಗುರುವಿದ್ದಲ್ಲಿ ಎಷ್ಟೋ ಪೀಡ ಪಿಶಾಚಿಗಳು ಅಂಜಿಕೆಂದು ಓಡ್ತಾವಂತ. ಯಾವ ದೆವ್ವ, ಮೂಢನಂಬಿಕೆ, ಅಜ್ಞಾನ ಏನೇನು ಇರೋಲ್ಲಂತ, ಕ್ಷಣಕ್ಕೆ ಸುಳ್ಯಂಗಲ್ಲಂತ ಅದು. ಅದಕ್ಕೆ ಸೋಹಂ ಎಂಬುದು ಕೇಳಿ ದಾಸೋಹಂ ಮಾಡದಿದ್ದರೆ ಅತಿಗಳೇ ಗುಹೇಶ್ವರ ಅಂತ ಹೇಳ್ತಾರೆ ಅವ್ರು. ನೀನು ತಿಳಿಯುತ್ತಲ್ಲ, ಇದು ಗೊತ್ತದ್ದು ನೀನು ಬಳಸಲಿಕ್ರಿ ಹಂಗ. ಅದಕ್ಕೆ ಒಂದು ಮಾತು ಯಾವ್ದು ತಿಳ್ಕೊಬೇಕು ನಾವು, ಮಠಕ್ ಗುರು ಮಠಕ್ಕೋ ಮನೆಗೂ, ಹಾಗೂ ಹಿರಿಯರು ಮನೆಗೋ ಮಠಕ್ಕೋ, ಇದನ್ನ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ಕೋಬೇಕು, ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು ಇದನ್ನ. ಈಗ ಪ್ರತಿಯೊಬ್ಬರು ತುಂಬಿದ ಮನೆ ಒಂದು 15-20 ಜನರಾಗಿರ್ಬೋದು, ಒಂದೊಂದು ಮನೆ ಕುಟುಂಬ ಎಷ್ಟು ಒಂದು ಯಾವ ಒಂದು ತಮಗೆ ಗೊತ್ತಿದ್ದ ವಿಷಯ, ಒಂದು ಊರಾಗ ಎಷ್ಟೋ ಕಂಡಂಗ ಒಂದು 50-60 ಜನರು ಇದಾರಂತ. ಯಾಕಂದ್ರೆ ಅರಿವಿನಿಂದ ಬರ್ತಕ್ಕಂಥ ನಡೆ, ಅರಿವಿನಿಂದ ಬರ್ತಕ್ಕಂಥ ನುಡಿ, ಅರಿವಿನಿಂದ ಇರ್ತಕ್ಕಂಥ ಇರುವಿಕೆ, ಇದು ಅರಿವಿನ ತುಂಬಿದ. ಅದಕ್ಕಲ್ಲೇ ಗುರು ಪ್ರವೇಶ ಅಂತಾರ. ಮನೆ ಓಪನಿಂಗ್ ಮಾಡಕ್ ಗುರು ಪ್ರವೇಶ ಅಂತಾರ. ಮನೆಗೆ ಗುರು ಬೇಕು. ಗುರು ಅಂದ್ರ ಅರಿವು, ಅಂತರಂಗಿರ್ತಕ್ಕಂಥ ಅರಿವು ಏನೈತಿಲ್ಲ, ಮತ್ತೆ ಪ್ರತಿಯೊಬ್ಬರ ತಕ್ಕ ಅರಿವಿತ್ತಪ್ಪ ಅಂತಂದ್ರ ಮನೆಗೆ ಗುರು ಚಂದ. 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಅಲ್ಲಂ ಪ್ರಭುನ ಹಿರಿಯರು ಮಾಡಿದ್ರು. ಯಾಕಂದ್ರ ಎಲ್ಲರೂ ನಮ್ಮವರು ಅಂತಕ್ಕಂಥ ಭಾವದೊಳಗ ಹಿರಿಯರು. ಆ ಮನೆ ನಡೀತಕ್ಕಂಥ ಮುಂಭಾಗದಲ್ಲಿ ಇರ್ತಕ್ಕಂಥ ಶಕ್ತಿ ಗುರುವಿಂದು. ಅದಕ್ಕೆ ಮನೆಗ ಗುರು ಬೇಕು, ಮಠಕ್ಕ ಹಿರಿಯರು ಬೇಕು, ಅನುಭವಿಕರು ಬೇಕು. ಎಲ್ಲರೂ ಅಪ್ಪಿ ಅಂತಕ್ಕಂಥ ನಮ್ಮರು ಅಂತಕ್ಕಂಥದ್ದು ಮಠದಾಗ ಭಿನ್ನ ಭಿನ್ನವಾಗಿರ್ತಕ್ಕಂಥ ಸಂಸಾರದೊಳಗ ಅರಿವಿನ ಮನೆ, ಅರಿವಿನ ಮನೆ, ಗುರುವಿನ ಮನೆ. ಆ ಗುರುವಿನ ಕೆಲಸ, ಗುರು ಮಾರ್ಗ ನೋಡ್ರಿ ಎಷ್ಟು ವಿಶೇಷ ಐತಿ. ಅದಕ್ಕೆ ಅಂದ್ರೆ ಅವರು ಶಿವಪಥವನ್ನು ಅರಿವೆಡೆ ಗುರುಪಥ ಮೊದಲು. ಶಿವ ಅಂದ್ರ ಹಿರಿಯರು, ಮಠದಲ್ಲಿ ಇರ್ತಕ್ಕಂಥದ್ದು ಆ ಶಕ್ತಿ ಒಂದೇ ಇರ್ತೈತೆ, ಓಂ ನಮ ಶಿವಾಯ ಅಂತ. ಅಂದ್ರ ಷಡಕ್ಷರಿ ಅಂದ್ರ ಮಠದಲ್ಲಿ ಇರ್ತಕ್ಕಂಥ ಶಕ್ತಿ ಏನೈತಿ ಎಲ್ಲರೂ ನಮ್ಮರು ಅಂತಕ್ಕಂಥದ್ದು, ಅದು ಶಿವನ ದಾರಿ. ಆ ಶಿವನ ದಾರಿಗೆ ಹೋಗ್ಬೇಕಾತಪ್ಪ ಅಂತಂದ್ರ ಪಥ ಶಿವಪಥ ಅದನ್ನ ಅರಿಬೇಕಾತಪ್ಪ ಅಂದ್ರೆ ಗುರುಪಥ ಮೊದಲಂತ. ನಾವೇನ್ ಮಾಡಿಬಿಟ್ಟು ಗುರುಪಥ ಮೊದಲ ಅಂದ್ಕೊಳ್ಳೆ ಮಠಕ್ಕೆ ಹೋಗಿ ಎಲ್ಲ ಕ್ರಿಯೆ ಮಾಡ್ತೇವೆ, ಅದು ಓಕೆ ಸರಿ ಆಯ್ತು. ಆದ್ರೆ ಅದ್ರ ಅರ್ಥ ಬಹಿರಂಗದಾಗ ಕ್ರಿಯೆ, ಅಂತರಂಗದಾಗ ಜ್ಞಾನ. ಗುರುಪಥ ಅಂದ್ರೆ ಏನೈತಿದ್ರೆ ನಾವು ಪ್ರತಿನಿಂದ ಅರಿವು, ಪ್ರತಿಯೊಬ್ಬರನ್ನ ಅರಿವಿನಿಂದ ಮಾತಾಡ್ಸಬೇಕು. ಇದು ಗುರುಪಥ ಅಂದ್ರೆ ಪಥ ಅಂದ್ರೆ ದಾರಿ. ಮೊದಲು ಗುರುವಿನ ಮಾರ್ಗ, ಆಮೇಲೆ ಶಿವನ ಮಾರ್ಗ. ಮಠದಾಗಿರ್ತಕ್ಕಂಥದ್ದು ಶಿವಪಥ, ಮನೆಯೊಳಗಿರ್ತಕ್ಕಂಥದ್ದು ಗುರುಪಥ. ಅಸಲಿಗೆ ಮನೆಗೆ ಗುರು ಬೇಕು, ಮಠದೊಳಗ ಹಿರಿಯರು ಬೇಕು. ಇದರಂತೆ ಪ್ರತಿಯೊಬ್ಬರು ಅನುಭವ ಮಾಡಬೇಕು ಇದರಂತೆ. ಅದನ್ನ ತಿಳ್ಕೊಂಡೆ ಗುರುವಿನಲ್ಲಿ ಸದಾಚಾರಿ ಚನ್ನಬಸವಣ್ಣ ಹೇಳ್ತಾರೆ ಯೋಚನೆ ಪ್ರತಿಯೊಬ್ಬರು, ಮತ್ತೆ ಬ್ಯಾರೆ ನಾವು ನೀವು ಹೇಳಿದ್ದಲ್ಲ. ಲಿಂಗದಲ್ಲಿ ಶಿವಾಚಾರಿ. ಎಲ್ಲ ಮಾಡ್ಕೊಂಡು ಮಠಕ್ಕೆ ಬಂದೆ, ಹಿರಿಯರ್ ತಕ್ಕ ಬಂದೆ, ಅಲ್ಲೇ ಶಿವಾಚಾರಿ, ಎಲ್ಲದೂ ಶಿವಮಯ, ಭಗವಂತ ಮಾಡಿದ್ದು, ನಮ್ದು ಏನಿಲ್ಲ ಇದ್ರಾಗ ಅಂತ ಮಠದೊಳಗ, ಮನ್ಯಾಗಲ್ಲ. ಮನ್ಯಾಗ ಭಿನ್ನ ಭಿನ್ನ ಆಗಿರ್ತಕ್ಕಂಥ ಮಾತುಗಳು, ಭಿನ್ನ ಭಿನ್ನ ಆಗಿರ್ತಕ್ಕಂಥ ನಡಿಗಳು, ಭಿನ್ನ ಭಿನ್ನ ಆಗಿರ್ತಕ್ಕಂಥ ಸದಸ್ಯರುಗಳು, ನಾವೆಲ್ಲ ತುಂಬಿರ್ತೇವೆ ಒಂದು ಮನ್ಯಾಗ. ಬೇರೆ ಬೇರೆ ಏನ್ ಹೆಸರುತ್ತೋ ಅದರಂತೆ ಕರೆದಾದ್ರ ಇದು ಗುರುಪಥ. ಆಮೇಲೆ ಶಿವಪಥ. ಜಂಗಮದಲ್ಲಿ ಸಮಯಾಚಾರಿ ಅಂತ ಹೇಳ್ತಾರ ಅವರು. ಅಂದ್ರ ಸಮಯ ಆವಾಗ ಬೇಸೈತೆ, ಈಗ ಬೇಸೈತೆ, ಇನ್ನೊಂದು ತಾಸು ತಡೆದು ಬೇಸೈತೆ, ಇನ್ನೊಂದ್ಕಿಂತ ಮುಂಜಾನೆ ಬೆಳಗ್ಗೆ ಬೇಸೈತೆ ಎಂಬುದಲ್ಲ. ಸಮಯಾಚಾರಿ ಅಂದ್ರೆ ನಿನ್ನ ನೀನು ಅರ್ಥ ಮೇಲೆ. ಜಂಗಮ ಅಂತಂದ್ರ ಎಲ್ಲನ ಅಂತರಂಗ ಬಹಿರಂಗ ಅರ್ಥದ ಶಕ್ತಿ ಏನೈತಿಲ್ಲ ಅದು ಜಂಗಮ. ಭೂಮಿ ತಿರ್ತಾ ಇರ್ತೈತೆ, ಒಟ್ಟ ನಿಂತಿಲ್ಲ, ತಮ್ಗೆಲ್ಲರಿಗೂ ಗೊತ್ತು. ಯಾವ ಸಮಯ, ಸಮಯ ಎಲ್ಲ ಆ ಭೂಮಿ ತಿರ್ದಂಗೆಲ್ಲ ಸಮಯ ಅಂತ ನಾವು ಬಳಸ್ತೇವೆ. ಜಂಗಮದಲ್ಲಿ ಸಮಯಾಚಾರಿ ನೋಡಿ, ಪ್ರಸಾದದಲ್ಲಿ ಬ್ರಹ್ಮಚಾರಿ. ಅಂದ್ರೆ ಅಂಗಕ್ಕೆ ಏನ್ ಬೇಕೈತೆ ಅದನ್ನ ಉಣ್ಬೇಕು ಹೊರತಾಗಿ ಬಾಯಿ ರುಚಿ ಊಟ ಮಾಡ್ಬಾರ್ದಂತ ಬದುಕಂಗಿದ್ರೆ ನೋಡು. ತನ್ನಲ್ಲಿ ವಿಚಾರಿ ಸೋ ಆಚಾರಿ ಅಂದ್ರೆ ತನ್ನಲ್ಲಿ ವಿಚಾರ ಮಾಡಿ ಮುಂದಕ್ಕೆ ಹೆಜ್ಜೆ ಇಡ್ಬೇಕಂತ. ಏನನ್ನ ಮಾತು ಬರ್ದ್ರ, ಯಾರನ್ನ ಕರೆದ್ರ, ಮತ್ತೆ ಅವರು ನಮ್ಮವರು ತಮ್ಮವರು, ಮತ್ತೆ ಎಲ್ಲಿಗನ ಕಾರ್ಯಕ್ರಮ ಎಲ್ಲಿಗೆ ಹೋಗ್ಬೇಕಾಯ್ತಪ್ಪ ಅಂತಂದ್ರ ಅದು ಹೌದಾ ಅಲ್ಲ ವಿಚಾರ ಮಾಡಬೇಕು. ತನ್ನಲ್ಲಿ ಸೋ ಆಚಾರಿ, ಕೂಡಲ ಚೆನ್ನ ಸಂಘ ನಿಮ್ಮ ಶರಣ, ಹಿಂಗಿರ್ತಾನಂತ. ಆದ ಕಾರಣ ತನ್ನಲ್ಲಿ ಸೋ ಆಚಾರಿ, ಪ್ರಸಾದದಲ್ಲಿ ಬ್ರಹ್ಮಚಾರಿ. ನೋಡ್ರಿ, ಪ್ರತಿಯೊಬ್ಬರು ಇದು ಲೇಸ ಪದ್ಧತಿ ಅಂತ ಈ vachana ಚನ್ನಬಸವಣ್ಣವ್ರದ್ದು ಇದು ಲೇಸ ಪದ್ಧತಿ. ಇನ್ನೊಂದು ಅಲ್ಲ ಪದ್ಧತಿ ಅಂತ ಹೇಳ್ತಾರೆ. ನಾವು ಸಂಘದಲ್ಲಿ ಎರಡು ಉಂಟು, ಒಂದಿಡಿ ಒಂದು ಬಿಡು.
ಗುರುವಿಲ್ಲದ ಕೂಟ, ಲಿಂಗವಿಲ್ಲದ ನೋಟ, ಜಂಗಮವಿಲ್ಲದ ಮಾಟ, ಪ್ರಸಾದವಿಲ್ಲದ ಊಟ, ಈ ನಾಲ್ಕರ ಬೇಟ ಕೂಡಲ ಚೆನ್ನ ಸಂಗಯ್ಯನ ನೆನೆಯದ ಆಟ. ಗುರುವಿನಲ್ಲಿ ಸದಾಚಾರಿ ಅಂತ ಮೊದಲೇನು ಬಂತು ನೋಡ್ರು, ಲಿಂಗದಲ್ಲಿ ಶಿವಾಚಾರ್ಯ ಅಂತ ಬಂತದ್ದು ಲೇಷ ಪದ್ಧತಿ. ಇದು ವಲ್ಲ ಪದ್ಧತಿ. ಇದು ಗುರುವಿಲ್ಲದ ಕೂಟ, ಲಿಂಗವಿಲ್ಲದ ನೋಟ, ಜಂಗಮವಿಲ್ಲದ ಮಾಟ, ಪ್ರಸಾದವಿಲ್ಲದ ಊಟ, ಇವು ಕೂಡಲ ಚೆನ್ನ ಸಂಗಯ್ಯನ ನೆನೆಯದ ಆಟ. ಇವು ನಾಲ್ಕರ ಬೇಟ ಅಂದ್ರೆ ಬೇಟ ಅಂದ್ರೆ ಪ್ರೀತಿ. ಇವು ನಾಲ್ಕರ ಬೇಟ ಕೂಡಲ ಸಣ್ಣ ಸಂಗಯ್ಯನ ನೆನೆಯದ ಆಟ. ನಾ ಮೊದಲೇ ಹೇಳ್ದಂಗ ಹಳೆ ಬೇರು ಹೊಸ ಚಿಗುರು, ಕೂಡಿರಲು ಮರ ಸೊಬಗು. ಅದಕ್ಕೆ ಅಂತರಂಗದಾಗ ಗುರುವಿಂದ ಕೂಡೋದು ಬೇರೆ, ಬಹಿರಂಗದಾಗ ಗುರುವಿಂದ ಕೂಡೋದು ಬೇರೆ. ಗುರುವಿಲ್ಲದ ಕೂಟ ಸಂಘದಾಗ ಒಳ್ಳೇದು, ಅರಿವಿನಿಂದ ಕೂಡ್ತಕ್ಕಂಥ ಏನು ಗುಂಪು ಇರ್ತೈತಲ್ಲ, ಒಬ್ರು ಯಾರ ಮಾತಾಡೋ ಹೊತ್ನಾಗ ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ನಾನು ಮಾತಾಡ್ದಂತ ಎದ್ದೆದ್ದು ಬರ್ತಿರ್ತಾರ ನೋಡ್ರಿ. ಅದಂಗಲ್ಲ ಇದಂಗಲ್ಲ ಅಂತಿರ್ತಾರಲ್ಲ, ಅದು ಗದ್ದಲ ಇರ್ತೈತೆ. ಅಲ್ಲಿ ಗುರು ಇಲ್ಲ ಅಂತ, ಅಲ್ಲಿ ಅರಿವಿಲ್ಲ ಅಂತ. ಅರಿವಿಲ್ಲ ಕೂಡಿಲ್ಲಲ್ಲ, ಅದಕ್ಕೆ ಗುರುವಿಲ್ಲದ ಕೂಟ ಅದು, ಅದಕ್ಕೆ ಬೇಡ ಅದನ್ನಂತ. ಗುರುವಿಲ್ಲದ ಕೂಟ ಬೇಡ. ಮತ್ತೆ ಎಲ್ಲರೂ ಹೊಂದಾಣಿಕೆ ಇರ್ತಕ್ಕಂಥ ಗುರು ಇದ್ದಿದ್ದಂಗ ಯಾವ್ದಂತಂದ್ರ ಎಲ್ಲರೂ ಕೇಳ್ಬೇಕಂಬ ಇಚ್ಛೆ ಇರ್ಬೇಕಂತ. ಎಲ್ಲರಿಗೆ ಯಾರೇ ಮಾತಾಡ್ಲು ಒಟ್ಟು ಅವ್ರ ಮಾತು ಏನ್ ಬರ್ತೈತೆ ನಮ್ಗೆ ಸ್ವಲ್ಪ ಕೇಳಮ್ಮ ಇರ್ಬೇಕಂತ, ನಾನಮ್ಮದಿರ್ಬಿಡ್ದಂತ ಕಿಂಕರುತ್ತಿ. ಸಾಂಖ್ಯ ತಾರ್ಕ ಆ ಮನಸ್ಸು ಕೂಡಿರು ಬಹು ಕಿಂಕರ ವೃತ್ತಿ ತಿಳಿಬೇಕಮ್ಮ ಮಗಳೇ, ಆಂಕರ ಗುಣಗಳು ಅಳಿಬೇಕಮ್ಮ, ಶಂಕರನ ಮಗಳೇ ನೀನಾಗುವೆ ತಾಯಿ. ಏರು ನೋಡಿ ಹೇಳ್ತಾರೆ ಇದನ್ನು. ಸಾಂಖ್ಯ ತಾರ್ಕ ಅಂದ್ರೆ ಎಂದು ತತ್ವಜ್ಞಾನ. ಆ ಮನಸ್ಸಿನ ಕೂಡಿರು, ಮನಸ್ಸು ಲಯವಾಗಿರ್ಬೇಕಂತ, ಅಮನ ಆಗಿರ್ಬೇಕಂತ, ಲಯ ಆಗಿರ್ಬೇಕು ಮನ. ಅಲ್ಲೇ ಕೂಡಿರು ಏಕಚಿತ್ತದಿಂದ. ಬಹು ಕಿಂಕರ ವೃತ್ತಿ ತಿಳಿಬೇಕು ಮಗಳೇ. ನಾ ಎಲ್ಲರಕ್ಕಿಂತ ಸಣ್ಣತ ನಾನಂತ ಮನಸ್ಸಿನಾಗ ಅನ್ಬೇಕಂತ, ಮತ್ತೆ ಹೊರಗಲ್ಲ. ಈ ಸಮಾಜಕ್ಕೆ ತಕ್ಕಂಗ ನಾನು ಎಷ್ಟು ಮಟ್ಟಿಗೆ ಇದೀನಿ, ಹೆಂಗಿರ್ಬೇಕು ಎಂಬುದು ಇರ್ಬೇಕು, ಅದು ಮಾತು ಬೇರೆ. ಗೌರವ ಬೇಕು ಪ್ರತಿಯೊಬ್ಬರಿಗೆ. ಅಂದ್ರೆ ಒಳಗೆ ತಿಳ್ಕೊಂಡಿರೋದು ನಾನ್ಕಿಂತ ಸಣ್ಣವ್ರು ಯಾರಿಲ್ಲ ಅಂತ ಒಳಗೆ ತಿಳ್ಕೊಬೇಕಂತ ನೋಡ. ಅದು ಹಿಂಗಿದ್ದ ಎಲ್ಲ ಪ್ರತಿಯೊಬ್ಬರ ಈ ಗುಣ ಇತ್ತಲ್ಲ ಆ ಸಂಘದೊಳಗ, ಅದು ಗುರು ಬಿದ್ದಿದ್ದು, ಅದು ಗುರು ಬಿದ್ದ ಕೂಟ.
ಲಿಂಗವಿಲ್ಲದ ನೋಟ ಅದು ಇರುವಿಕೆ ಆತಿ. ಮತ್ತೆ ನೋಟ ನೋಡೋದು ಅಂತಂದ್ರ ಜಗತ್ತಿನೊಳಗೆ ಇರ್ತಕ್ಕಂಥ ಎಲ್ಲ ನಮ್ಮ ಇಡೀ ನಮ್ಮ ಎಲ್ಲಾ ಜೀವರಾಶಿಗಳನ್ನ ಶಿವಮಯ ಅಂತ ತಿಳ್ಕೊಂಡು ನೋಟದವಾಗ ಕಾಣೋದೆಲ್ಲ ಶಿವಮಯ ಅಂತ ಆ ಅನ್ಬೇಕ ಮನುಷ್ಯನಾಗ. ಆ ನೋಟ ಅದು ಲಿಂಗವಿದ್ದದ್ದು ನೋಟ ಅದು. ಅದಕ್ಕೆ ಲಿಂಗವಿಲ್ಲದ ನೋಟ ಬೇಡ ಅಂದ್ರೆ ಭಿನ್ನ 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 ಭಿನ್ನ, ಅದು ಬ್ಯಾರೆ ಇದು ಬ್ಯಾರೆ, ಇದ್ರ ತಕ್ಕ ಅಷ್ಟು ಸೊಕ್ಕೈತಿ, ಇದ್ರ ತಕ್ಕ ಅಷ್ಟು ಸಾದ ಐತಿ, ಅದು ಬೆರಕೆ ಐತಿ ಅಂತ ಭಗವಂತ ಮಾಡಿದ ಎಲ್ಲ ಶಕ್ತಿಗಳು ಎಲ್ಲ ಜೀವರಾಶಿಗಳು ಭಗವಂತ ಮಾಡ್ಯಾನ. ಅವು ತಕ್ಕಂಗ ಏರ್ತಾವ ಇಳಿತಾವ, ಆತಗ್ ಗೊತ್ತೈತಿ ಹೆಂಗೆ ಇದು ಮಾಡೋಕಂಬುದು. ಲಿಂಗವಿಲ್ಲದ ನೋಟ ಬೇಡ, ಜಂಗಮವಿಲ್ಲದ ಮಾಟ ಅಂತ ನಾವ್ ಹೇಳಿದ್ವಿ. ಲೌಕಿಕ ಮತ್ತು ಪಾರಮಾರ್ಥ ಎರಡನ್ನ ಅರ್ಥ ಅದಕ್ಕೆ ಅಂಟಿಗಳಾದಂಗಿರತಕ್ಕಂಥ ಜಂಗಮ. ಅದ್ರಂಗ ಮಾಟ ಅಂದ್ರೆ ಬದುಕು. ಬದುಕು ಮಾಡೋ ಹೊತ್ನಾಗ ಅದಕ್ಕೆ ಅಂಟಿಗಳಾದಂಗೆ ಇರ್ತಕ್ಕಂಥದ್ದೇ ಜಂಗಮ. ಮತ್ತೆ ಹಿಂಗಿದ್ರೆ ಬೇಸು, ಹಿಂಗಿರ್ಬೇಕಪ್ಪ ಅಂದ್ರೆ ಬ್ಯಾಡ ಅಂತ. ಜಂಗಮ ಇಲ್ಲದ ಮಾಟ ಬ್ಯಾಡ. ಪ್ರಸಾದವಿಲ್ಲದ ಊಟ ಚನ್ನಬಸವಣ್ಣವ್ರು ಹೇಳ್ತಾರೆ ಅದನ್ನ, ಯಾರು ಹೇಳಿಲ್ಲ, ಮತ್ತೆ ನಾವು ನೀವಲ್ಲ. ಪ್ರಸಾದವಿಲ್ಲದ ಊಟ, ಪ್ರ ಅಂದ್ರ ಮೊದಲನೇ ಮಾತು, ಸಾದ ಅಂದ್ರ ಇನ್ನೊಬ್ಬರನ್ನ ತಡಲಾರದು, ಇದು ಪ್ರಸಾದ. ಪ್ರಥಮದಲ್ಲಿ ಅಂದಾಗ ಪ್ರ ಏನ್ ಹೇಳ್ಕೊಡ್ತತೆ? ಮೊದಲು. ಸಾದ ಪ್ರಸಾದ ಅಂದ್ರ ರುಚಿ ರುಚಿ ಕೇಳಬಾರ್ದು ಊಟಕ್ಕಂತ. ಅಂದ್ರ ಊಟ ಮಾಡ್ಬೇಕು, ಈ ಅಂಗಕ್ಕೆ ಏನು ಹೋಗ್ತೈತೆ ನಮ್ಗೆ, ಏನೇನು ಒಬ್ಬೊಬ್ರಿಗೆ ಅದನ್ನು ಆದ್ರೆ ಆಯಿ ಬರಲ್ಲ, ಒಬ್ಬೊಬ್ರಿಗೆ ಇದನ್ನಾದ್ರೆ ಆಯಿ ಬರಲ್ಲ. ತನಗೆ ನಿನಗೇನು ಆಯಿ ಬರ್ತೈತೆ ಅದನ್ನ ಉಣ್ಬೇಕು, ಅದು ಪ್ರಸಾದ. ಶರೀರಕ್ಕೆ ಎದುರು ಮಾಡ್ಕೊಳೋದಲ್ಲ. ಅದಕ್ಕೆ ಒಬ್ಬರ ಕಡೆ ಶರಣರು ಹೇಳ್ತಾರ, ತಮಗೇನ ಬೇಡವಾದ ವಸ್ತು ಊಟ ಮಾಡಿ ಭಗವಂತ ನನಗಿಂತ ಕೊಡಬಾರ್ದಾಗಿತ್ತು ಅಂತಂದ್ರೆ ಆತ ಭಗವಂತ ಮಾಡ್ಯಾನ ತಪ್ಪು, ನಾವು ಮಾಡೀವಿ. ಅದಕ್ಕೆ ಪ್ರಸಾದವಿಲ್ಲದ ಊಟ ಬೇಡ ನೋಡು. ಈ ನಾಲ್ಕರ ಬೇಟ, ಈ ನಾಲ್ಕರ ಪ್ರೇಮ ಇವು ಅದೇವು ನೋಡು. ಗುರು ಇಲ್ಲದ ಕೂಟ ಬೇಡ, ಲಿಂಗವಿಲ್ಲದ ನೋಟ ಮಾಡ ಬೇಡ, ಜಂಗಮ ಇಲ್ಲದ ಮಾಟ ಬೇಡ, ಪ್ರಸಾದವಿಲ್ಲದ ಊಟ ಬೇಡ. ಇವು ನಾಲ್ಕನ್ನ ಯಾರು ಪ್ರೇಮ ಮಾಡ್ತಾರ, ಇವು ನಾಲ್ಕನ್ನ ಯಾರು ಹಚ್ಕೊಂತಾರ, ಅವು ಕೂಡಲ ಸಣ್ಣ ಸಂಗಯ್ಯನ ನೆನೆದ ಆಟ ಅಂತೇವು, ನೆನೆಂಗಿಲ್ಲ ಅವು, ನೆನೆಗೊಡಂಗಿಲ್ಲ ಅವು ಅಂತ ಹೇಳುತ್ತಾ, ವಿಶೇಷವಾಗಿ ಪ್ರತಿಯೊಬ್ಬರು ಗುರುಮುಖದಿಂದ ಆ ಭಗವಂತನನ್ನು ತಿಳಿದು ಆನಂದವಾಗಿ ಇರೋದ್ರೊಳಗ ಮುಕ್ತ ಸ್ಥಿತಿಯಲ್ಲಿ ಬದುಕೋಣ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಶರಣ ಶರಣಾರ್ಥಿಗಳು.